ಸರ್ ನಾವು ಸಿನಿಮಾ ನೋಡೋದು ಅಂದರೆ ತಪ್ಪಾಗ್ಬಿಡುತ್ತೆ ಶಿವ ತಾಂಡವನೇ ನೋಡ್ಕೊಂಡ್ಬಂದ್ ಒಳಗಡೆ ಏನ್ ಸರ್ ಯಪ್ಪ ಸಿನಿಮಾದೊಳಗೆ ಸಿನಿಮಾ ಮಾಡಿದಾರೆ ಇಂತ ಒಂದು ಫಿಲಾಸಫಿಕಲ್ ವಿಷಯನ ಇಷ್ಟು ಎಂಟರ್ಟೈನಿಂಗ್ ಆಗಿ ಹೇಳಕ್ ಸಾಧ್ಯನೇ ಇಲ್ಲ ಸೈಕ್ ಆಗಿದೆ ಮೂವಿ ಮಾತ್ರ ಒಂದೊಂದು ಸೀನು ಗೂಸ್ ಬಂಪ್ ಸಿಗ್ಲು ಹಾಗೆ ಬರ್ತಾ ಇದೆ ಶಿವಣ್ಣ ಮತ್ತೆ ಶಿವಪ್ಪ ಎರಡು ನೋಡಬೇಕು ನೋಡ್ಬೇಕಂದ್ರೆ ಈ ಸಿನಿಮಾ ನೋಡಬೇಕು ಸ್ಪೆಷಲಿ ಶಿವಣ್ಣ ಫ್ಯಾನ್ಸ್ ಗೆ ಇದು ಶಿವ ತಾಂಡವ ಅಂತಾನೆ ಹೇಳ್ಬೋದು ಉಪೇಂದ್ರ ಸರ್ ಅಂದ್ರು ಅವ್ರು ಹೇಳಂಗೆ ಇಲ್ಲ ಅವ್ರ ಆಕ್ಟಿಂಗ್ ಬಗ್ಗೆ ಬರೀ ಮೂರ್ ಜನ ಏರೋ ಸೇರದಕ್ಕೆ ಈ ತರ ಬ್ಲಾಸ್ಟ್ ಮಾಡೋರು ನಮ್ಮ ಕನ್ನಡ ಇಂಡಸ್ಟ್ರಿ ನ ಮೂರು ಜನರ ಕ್ಯಾರೆಕ್ಟರ್ ಜೊತೆ ನಾವು ಇದೀವಿ ಅನ್ಸ್ಬಿಡುತ್ತೆ ನಾವು ಸತ್ತ ನಂತರ ಏನಾಗುತ್ತೆ ಆಗುತ್ತೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇದ್ರೆ ಅವರಿಗೆ ಈ ಸಿನಿಮಾ ಒಂದು ಆನ್ಸರ್ ಅಂತಾನೆ ಹೇಳ್ಬೋದು ಮೈ ರೋಮಾಂಚನ ಆಗುತ್ತೆ ನಮ್ಮನ್ನ ನಾವು ಪರೀಕ್ಷೆ ಮಾಡ್ದಂಗಿದೆ ಈಚ್ ಅಂಡ್ ಎವ್ರಿ ಸೀನ್ ಬೀಚ್ ಮಾತ್ರ ಬೇರೆ ಲೆವೆಲ್ ತಗೊಂಡೋಗಿದ್ದಾರೆ ನೋಡ್ತಾ ಇದ್ರೆ ಕಣ್ ಮುಂದೆ ಇನ್ನು ನೋಡ್ಬೇಕು ಅಂತ ಕೊನೆ ಇಪ್ಪತ್ತು ನಿಮಿಷ ನೀವು ಶಿವನ್ ಭಕ್ತರಾಗಿದ್ರೆ ಚೊಕ್ ಬಿಟ್ಟು ನೋಡ್ತೀರಿ ಹಂಗಿದೆ ಸಿನಿಮಾ ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಬಹಳ ಇಷ್ಟ ಆಯ್ತು